ಸುಮ್ಮನಿರಂಟಿ ಆಂಟಿ, ಅಳ್ಬೇಡಿ, ಸುಮ್ಕಿರಿ, ಸುಮ್ಮನಿರಂಟಿ, ಯಾಕತ್ತೀರಿ? ನೋಡ್ಲತ್ತ ನೋಡು, ನಾನು ಎತ್ತಿತ್ತಿಲ್ವಲ್ಲತ್ತ ಅವಳನ್ನ, ಎತ್ತಿತ್ತಿಲ್ವ, ಒತ್ತಿತ್ತಿಲ್ವ, ಸಾಕಿತ್ತಿಲ್ವ, ಸಲ್ಬಿತ್ತಿಲ್ವ ನಾನು? ಆ, ನಾನು ನನ್ನ ಮಗಳು ನನ್ನ ಮಗಳು ಅಂತ ಅವಳಿಗೋಸ್ಕರ ಜೀವ ತೇದಿದ್ಕೆ ಇವತ್ತು ನೋಡು ಯಾವ ಥರ ಪರಿಸ್ಥಿತಿ ತಂದು ಮಾಡ್ಬಿಟ್ಲು ನನ್ನ. ನೋಡ್ಲತ್ತ, ಹಿಂಗೆ ಅಲ್ವಾ ಮಕ್ಕಳು ಸಾಕಿ ಯಾವ್ದಕ್ಕೆ ಪ್ರಯತ್ನ ಲತ್ತ, ಯಾವ್ದಕ್ಕೆ ಪ್ರಯತ್ನ ಹೇಳಿ ನೀನೇ. ನಿಜವಾಗ್ಲೂ ಒಸಿ ಬೇಜಾರಾಯ್ಕಿಲ್ಲ ಕದ್ಲತ್ತ ನನಗೆ, ಒಸಿ ಬೇಜಾರಾಯ್ಕಿಲ್ಲ ನನಗೆ. ಅಲ್ಲ, ಚಿನ್ನು ಬವ್ವ ಮನೆಗೆ ಬವ್ವ ಅಂತ ಎಷ್ಟು ಆಗ್ಯಾರ ಬರಕ್ಕಿಲ್ವಲ್ಲತ್ತ. ಅವಳನ್ನ ನನ್ನ ಮಗಳು ಅಂತ ಇನ್ನು ಜೀವನದಲ್ಲಿ ಅವಳನ್ನ ನೋಡ್ಬೇಕ ನಾನು, ಇನ್ನು ಅವಳು ಮಾತಾಡ್ಸ್ಬೇಕಲ್ಲತ್ತ ನಾನು. ನನ್ಗತ್ತ ಕೋಪಕ್ಕೆ ಯಾವ ಥರ ಆಯ್ತದೆ ಗೊತ್ತಾ? ಮುಂಡೆ ಮಗಳಿಗೆ ಪ್ರಾ ನನ್ನ ಜೀವನ ತೇದೆ. ಅಯ್ಯೋ ನನ್ನ ಮಗಳು ಚೆನ್ನಾಗಿರ್ಲಿ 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 ಅಂದ್ಬಿಟ್ಟು ಎಷ್ಟೆಲ್ಲ ಮಾಡಿದೆ. ಅವಳ ಅವಳ ಅಂತ ಹಂಗೆ ಮಾಡಿದ್ಕೆ ನನಗೆ ಇವತ್ತು ಯಾವ ಥರ ಪರಿಸ್ಥಿತಿ ತಂದ್ಬಿಟ್ಲು ನೋಡು. ಆ ಮುಂಡೆ ಕುತ್ಕೊಂಡು ಈಚಲಿ ತಲೆ ನೋಡೋದೇನು, ತಲೆ ಬಾಚ್ಕೊಡೋದೇನು, ಯಾವ ಥರ ಅಂತ ಗೊತ್ತು ನನ್ನ ಸಾವಂತಿ. ಹಾಂ, ಅವಳು ಎತ್ತಿದ್ಲ ಒತ್ತಿದ್ಲ ಸಾಕಿದ್ಲ ಲತ ಹೇಳು ನೀನೇ. ನನಗೆ ಎಷ್ಟು ಕೋಪ ತೆಗಿಲ್ಲ, ನನಗೆ ಎಷ್ಟು ಬೇಜಾರಾಕಿಲ್ಲ ಲತ ನನಗೆ. ನನ್ನ ಮುಂದ್ಗಡೆ ದಿಮಾಕ್ನಲ್ಲಿ ಆಡ್ತಾಳ ಅವಳು. ಅವಳು ಕುಟ್ಟಿ ಇವಳು ಸೇರ್ಕೊಂಡು ನನ್ನ ಉರಿಸ್ತಾವ್ರಲ್ಲ, ನನಗೆ ಎಷ್ಟು ಕೋಪ ತೆಕ್ಕಿಲ್ಲ ಹೇಳು ನೀನೇ.
ಅಯ್ಯೋ ಆಂಟಿ ಸುಮ್ಕಿರಿ, ಇವತ್ತಿನ ಕಾಲದಲ್ಲಿ ಆಂಟಿ ನೀವೇನಾರು ಅನ್ಕೊಳ್ಳಿ, ಒಳ್ಳೆತನಕ್ಕೆ ಬೆಲೆನೇ ಇಲ್ಲ ಕಣಂಟಿ. ಚಿನ್ನುಗೆ ಬುದ್ಧಿ ಇಲ್ವಂಟಿ ಅವಳಿಗೆ, ಬುದ್ಧಿ ಇಲ್ವಾ ಅವಳಿಗೆ? ನಾನು ಮಾತಾಡ್ತೀನಿ ಸುಮ್ಕಿರಿ, ಹೇಳ್ತೀನಿ. ನಿಮ್ಮ ಅಮ್ಮ ಸಾಕಿತಿಲ್ವ ನಿನ್ನ, ಅವರೇ ಸಾಕಿದ್ರ ಇದೇ ಹಿಂಗೆ ಬುದ್ಧಿ ಕಲ್ತಿದ್ದಿ ಅಂತ ಹೇಳ್ತೀನಿ ಸುಮ್ಕಿರು. ಅದೊಳೆ ಸರಿ ಆಯ್ತು, ಅವಳದೊಳೆ ಚಿನ್ನದೊಳೆ ಅಲ್ಲ ಕಣಂಟಿ. ಹೊಸಿನಾಳೆ ಬುದ್ಧಿ ಇರಬೇಕು ಮಕ್ಕಳಿಗೆ. ಎಷ್ಟೇ ಆದ್ರೂ ಅಮ್ಮ ಅಮ್ಮನೇ ಅವಳು ಎತ್ತಿದಾಳ ಅಂತ, ಅವಳು ಎತ್ತಿ ಸಾಕಿದ್ಲಂತ. ಪಾಪ ನೀವು ಎಷ್ಟು ಆಸೆಯಿಂದ ಎಷ್ಟು ಆಸೆ ಮಾಡ್ತಿದ್ರ ಅಂತ ನನಗೆ ಗೊತ್ತು ಕಣಂಟಿ. ಮಾತೆತ್ರ ಸಾಕು ಚಿನ್ನು ಚಿನ್ನು ಅಂತ ಚಿನ್ನುಗೋಸ್ಕರ ನೀವು ನಿಮ್ಮ ಜೀವನ ತ್ಯಾಗ ಮಾಡಿದ್ದೀರಿ. ಅಂಥದ್ರಲ್ಲಿ ಅವಳು ಅರ್ಥ ಮಾಡ್ಕೊಳ್ದಾನೆ ಈ ಥರ ಆಡ್ತಾಳಲ್ಲ ಅವಳು. ಅವಳಿಗೆ ಬುದ್ಧಿ ಇಲ್ವಾ ಅವಳಿಗೆ? ಅವಳು ಬುದ್ಧಿ ಇಲ್ವಂಟಿ ಅವಳಿಗೆ? ಉಗಿತೀನಿ ಸುಮ್ಕಿರಂಟಿ, ನಿಮ್ಮ ಅಮ್ಮ ಅಲ್ದಾನೆ ಅವಳು ಸಾಕಿದ್ಲ ನಿನ್ನ, ಯಾಕೆ ಗಡಿಯ ನೀನು ಅಂತ ಉಗಿತೀನಿ ಸುಮ್ಕಿರಿ. ನೀವೇ ಕತ್ತೀರಿ ಪಾಪ, ಅಳ್ಬೇಡಿ ಕಣಂಟಿ, ನೀವು ಅಳ್ಬೇಡಿ ಸುಮ್ಕಿರಿ. ಅಯ್ಯೋ ಪಾಪ, ಎಷ್ಟೇ ಆದ್ರೂ ತಾಯಿ ತಾಯಿಯ. ಇವತ್ತು ನನಗೆ ನಮ್ಮ ಹೂವಿಲ್ದವತ್ತಿಗೆ ಆ ಕಷ್ಟ ಏನು ಅಂತ ನಾನು ನೋಡಿ ಅನುಭವಿಸ್ತಾ ಕುಂತೀವಿ. ಎಷ್ಟು ಬೇಜಾರಾಯ್ತದೆ ಗೊತ್ತಾ, ಎಷ್ಟು ಬೇಜಾರಾಯ್ತದೆ ಗೊತ್ತಂಟಿ ನನಗೆ. ಹೋಗತ್ತೆ ಎಷ್ಟು ಬೆಂಕಿ ಇಕ್ಕ ಅವಳುವೆ ಅರ್ಥ ಮಾಡ್ಕೋಬೇಕು ಬಾಳವ ಮಾತ್ರ. ಅಲ್ಲ ಏನು ಗೊತ್ತಾಯ್ಕಿವ, ಜನ್ಮಕ್ಕಿಷ್ಟು ನಾಚಿಕೆ ಮಾನ ಮರುವದಿ ಏನಾದ್ರು ಇದ್ದಿದ್ರೆ ಈ ಥರ ಆಯ್ತಿತ್ತಿಲ್ಲ. ಅರ್ಥ ಮಾಡ್ಕೋಬೇಕು, ಯಾರು ನಾಟಕ ಆಡ್ತಾರೆ ಯಾರು ನಿಜವಾಗ ಅವ್ರು ಏನಾದ್ರು ಗೊತ್ತಾಯ್ಕಿಲ್ವಂಟಿ? ಗೊತ್ತಾಯ್ಕಿಲ್ವಾ? ನಾನು ಹೇಳ್ತೀನಿ ಸುಮ್ಕಿರಂಟಿ, ನಾನು ಮಾತಾಡ್ತೀನಂತೆ, ನಾನು ಮಾತಾಡ್ತೀನಿ ಸುಮ್ಕಿರಿ. ಅವಳು ಕರಿತೀನಿ ಫೋನ್ ಮಾಡಿ ಬೋಯಲಿ ಅಂದ್ಬಿಟ್ಟು ಮನೆ ತಕ್ಕೆ ಕರ್ದುಟ್ಟಾಗ ಮಾತಾಡ್ತೀನಿ ಸುಮ್ಕಿರಿ. ಈಗ ಅಲ್ಲ ಕಣಂಟಿ, ಇದೇನು ಹಿಂಗೆ ಬದ್ಲಾಗೋಡ್ಲ ಚಿನ್ನು ನಮ್ ಕುಟ್ಲುವೆ. ನನಗೆ ಆಗ ದಿವ್ಸಕ್ಕೆ ನಾಲ್ಕೈದು ಸತಿ ಫೋನ್ ಮಾಡೋಳು, ಆಂಟಿ ಚೆನ್ನಾಗಿದ್ದಾರಂಟಿ, ಊಟ ಮಾಡಿದ್ರಂಟಿ ಅಂತ. ಈಗ ಫೋನ್ ನನಗೂ ಫೋನ್ ಮಾಡ್ತಾ ಇಲ್ಲ ಅವಳು. ಅಲ್ಲ ಏನು ಏನು ಕತೆ ಅಂತಾನೆ ಅರ್ಥ ಆಯ್ಕಿವಲ್ಲ ಇವಳ್ದು.
ಹಂಗೆ ತಲೆಗೆಡ್ಸಿರ್ತಾರೆ ಕದ್ಲತ್ತ ನನ್ನ ಮಗಳಿಗೆ, ಹಂಗೆ ತಲೆಗೆಡ್ಸಿರ್ತಾರೆ.
ಅವ್ರಿಗೆ ಗೊತ್ತಾ ಯಾವ ಥರ ತಲೆಗೆಡ್ತಾರೆ ಅಂತ. ಅವ್ರ ಮನೆ ಇಲ್ಲಿ ನಮ್ಮ ಮನಿದಾಗ ಒಂದು ಲೋಟನ ತೆಗ್ದು ಅತ್ತಾಗಿತ್ತಾಗ ಮಾಡ್ತಿದ್ದಿಲ್ಲ. ಬೆಳಗೋದು, ತೊಳೆಯೋದು, ಬಟ್ಟೆ ಒಗೆಯೋದು, ಅಡುಗೆ ಮಾಡೋದು, ಹನ್ನೆರಡು ಇಪ್ಪತ್ತು ಮಾಡ್ಕೊಡ್ತಾವಳು. ನನ್ಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ. ನಾನೇ ನನ್ನ ಮಗಳಿಗೆ ಒಂದು ಕೆಲಸ ಮಾಡ್ಸಿತ್ತಿಲ್ಲ. ಅವಳು ಚೆನ್ನಾಗಿ ಜೀತ ಅವಳು ದುಡಿ ಹೆಂಗೆ ದುಡಿಸ್ಕೊತ ಕೂತವಳೆ. ಅವಳು ಮಾರಾಣಿ ಹಂಗೆ ತರಕಾರಿ ಅಂಗಡಿಗೆ ಹೋಗಿ ಕೂತ್ಕೊಳಕ್ಕೆ, ಇವಳು ಬೇಯಿಸಿ ಬೇಯಿಸಿ ಅಡ್ಕಕ್ಕೆ. ನೋಡಿ ಎಷ್ಟಿರೋದು ಮಜಾ ಅಂತ, ಯಾವ ಥರ ಮಜವಾಗಿದ್ದದು ಅಂದ್ಬಿಟ್ಟು. ಎಷ್ಟು ಬೆಂಕಿ ಕ ಬುದ್ಧಿ ಕಲ್ತವ ಹಾಕು. ಈ ಮುಂಡೆ ಜ್ಞಾನ ಇರ್ಬೇಕು ತಾನೆ, ನನ್ಗೆ ಯಾಕೆ ಕೆಲಸ ಮಾಡ್ಕೊಂಡಿರ್ಬೇಕು, ಜೀತ ಮಾಡ್ಕೊಂಡಿರ್ಬೇಕು ಅನ್ನೋದು ಇವರಲ್ಲಿ ಇರ್ಬೇಕು ತಾನೆ.
ಹಂಗಲ್ಲ ಕಣಂಟಿ, ಏನು ಗೊತ್ತಾಯ್ಕಿಲ್ವಂಟಿ? ಗೊತ್ತಾಗಕ್ಕಿಲ್ವಾ? ಗೊತ್ತಾಗಕ್ಕಿಲ್ವಾ ಹೇಳು.
ಗೊತ್ತಾಗಿದ್ರೆ ಹಂಗೆ ಆಡಳ ಮಗ, ಗೊತ್ತಾಗಿದ್ರೆ ಅವಳಂಗೆ ಆಡಳ, ಹಂಗೆ ತಲೆಗೆಡ್ಸಿರ್ತಾರೆ. ಅವಳು ನನ್ನ ಮಗಳಿಗೆ ಏನು ಗೊತ್ತಾಗಕ್ಕಿಲ್ಲ. ಆರ್ಕು ಓದಲ್ಲ, ಮುರ್ಗ್ ಬಂದಲ್ಲ ನನ್ನ ಮಗ, ಅದಕ್ಕೆ ಏನು ಗೊತ್ತಾಗದು? ಅದಕ್ಕೆ ಏನು ಗೊತ್ತಾಗಕ್ಕಿಲ್ಲ ಕಣ್ ಮಗ. ಯೋಗ್ಯತೆಗೆ ಬೆಂಕಿ ಇಕ್ಕ ಯಾವ ಥರ ಆಡ್ತದೆ ಗೊತ್ತದು? ಮುಂಡದ್ಕೆ ತಿಳುವಳಿಕೆ ಇಲ್ಲ, ಅವ್ನ ನಾಟಕ ನೋಡ್ಕೊಂಡು ನೋಡ್ಕೊಂಡು ನಿಜ ಅನ್ಕೊಂಡಂಗೆ ಆಡ್ತದೆ. ನಿಜವಾಗ್ಲೂ ಒಸಿ ಬೇಜಾರಾಯ್ಕಿಲ್ಲ ಕಣ್ಣ ಲತಾ ನನಗೆ. ನನಗೆ ಬೆಳಗಾರ ನಿದ್ದೆನೆ ಬರೀಕಿಲ್ಲ. ಗಂಡ ನೋಡ್ರೆ ಗಂಡ ಬಿಟ್ಟು ಹೊಂಟೋದ, ಹೊಟ್ಟೆಲ್ ಹುಟ್ಟು ಮಗಳು ಹಿಂಗೆ ನನಗೆ ಹಿಂಗೆ ಮೋಸ ಮಾಡಿದ್ಲು. ಯಾರಿಗೋಸ್ಕರ ಬದುಕಬೇಕು, ಏನಾರು ಮಾಡ್ಕೊಂಡು ಸತ್ತೋಗ್ಬಿಡೋಣ ಅನ್ಸ್ಬಿಟ್ಟದೆ ಕಣವ ನನಗಂತೂ.
ಆಂಟಿ ಅದಕ್ಕೆ ಹಂಗಂದಿರಿ ಸುಮ್ಕಿರಿ. ಓ ಸರಿ ಕಣಂಟಿ, ಜೀವ ಕಳ್ಕೊಬಿಟ್ರೆ ಮತ್ತೆ ಬಂದದ ಬೇಕು ಹೋದಾಗ ಸುಮ್ ಕೂತ್ಕೊಳ್ಳಿ. ಹಂಗೆ ಸಾಯೋದಾಗಿದ್ರೆ ನಾನೇ ಕಿಂತ ಬಣ್ಣ ನನ್ನ ಮಗನ ಕೊಟ್ಟು ಬದುಕಬೇಕಾಗಿತ್ತು, ನನ್ನ ಗಂಡನ ಕೊಟ್ಟೆ. ಈಚೆ ಕಡ್ಡಿ ತೆಗ್ದು ಆಚೆ ಕಡ್ಡಿಗೆ ಮುಡ್ಗಾಕಿಲ್ಲ ಕಣಂಟಿ. ಮನೇಲಿ ಎಷ್ಟೊತ್ತು ತಿನ್ನೋದು ಉಣ್ಣೋದು ಮನೆ ಕಳೋದು. ನಿಜವಾಗ್ಲೂ ವಸ್ತಿ ತೊಂದರೆ ಆಗಿಲ್ಲ ಕಣಂಟಿ. ಇನ್ನು ಎರಡು ಸೇರು ಅಕ್ಕಿ ಮನೇಲಿ ಹೆಂಗಂಟಿ ಮಾಡೋದು? ಆ ಮಗಿಗೆ ಆಪ್ರೇಷನ್ ಮಾಡ್ಸ್ಕೊ ಬಂದಿವಿ. ಅದನ್ನ ಆರೈಕೆ ಮಾಡೋದೇನು, ಏನು ಮುಟ್ಟೋದೇನು, ಏನಾರೇ ಒಂಚೂರು ಇದ್ದದಂಟಿ, ಏನಾರು ಒಂಚೂರು ಇದ್ದದ ಬೇಡ ಕಣವ. ಇವನ್ಗೇನೋ ಬಿಡು ಬೇಡ, ಇವನು ಅವತ್ತಿಂದ ಇವತ್ತು ಕಂಟ್ಲು ಅವ್ನು ಸೋಂಬೇರಿ ಬುದ್ಧಿನೇ ಕಲ್ತ್ಕೊಂಡು ಬಂದ. ಅವ್ರ ಮನೆಯವ್ರಿಗಾರ ಗ್ಯಾರಂಟಿ ಜ್ಞಾನ ಇಲ್ವಂಟಿ ಆಂಟಿ? ನೀನೇ ಜ್ಞಾನ ಇಲ್ವ ಅವ್ರಿಗೆ? ಹಾಂ, ವೈದ್ಯನ್ಗೆ ಆಪ್ರೇಷನ್ ಮಾಡ್ಸೀವಿ, ಏನಾರು ಹೆಚ್ಚು ಕಮ್ಮಿ ಆದದು ಅಂತ. ಹಾಂ ನೋಡಂಟಿ, ತಿರುಗಿ ನೋಡಿಲ್ಲ ಕಣಂಟಿ. ಅವತ್ತು ಒಂದಿವ್ಸ ಬಂದು ನೋಡ್ಕೊಬೋದು ಅಷ್ಟೇ. ಹಾಂ, ಮಗ ಏನು ಏನು ಕೊಡ್ತಾ ಇದೆಯಾ, ಏನು ಉಂಡಿದದು ತಿಂದಿದದು, ಒಂದು ಮಾತ ಒಂದು ಮಾತು ಕೇಳಿವಲ್ಲಂಟಿ. ನಾನು ನಿಜಕ್ಕೂ ಹಾಸ್ಪಿಟ್ಲಿಂದ ಕರ್ಕೊಂಡೋಗ್ತಾರೆ, ಸುಮ್ಮನೆ ನಿಮ್ಮದೇ ಇದ್ಬಿಡೋದ ಅಲ್ಲಿ ಏತಾಗೆ ಒಂದು ಭಂಗ ಮಾಡ್ಕೊಂಡು ಅಂತ ಅನ್ಕೊಂಡಿದ್ದೆ ಕಣಂಟಿ. ಒಬ್ಬರು ಬಾಯ್ಲಾರೆಯ, ಹಾಂ ಒಬ್ಬರು ಬಾಯ್ಲಾರೆ ಒಂದು ಮಾತ ಬಾ ಅಲ್ಲಿಗೆ ಹೋಗೋದು ನಡಿ ಮನೆಗೆ ಅಂತ ಕರೀನಿಲ್ವಲ್ಲಂಟಿ. ನಂಟ್ರು ನೋಡಂಗೆ ನೋಡ್ಬಿಟ್ಟು ಆ ಮಗಿನ ಹುಷಾರು ಮಾಡ್ಬಿಟ್ಟು ನಮ್ಮನ್ನ ಕಳ್ಸಿದ್ರಲ್ಲ, ಗೊತ್ತಿತ್ತಿಲ್ವಂಟಿ ಅವ್ರಿಗೆ? ಏನು ತಂದಾಕಿಲ್ಲ ಅವನು ಅನ್ನೋದು ಅವ್ರಿಗೆ ಗೊತ್ತಿತ್ತಿಲ್ವಾ? ಮದುವೆ ಮಾಡ್ಕೋಬೇಕಾದ್ರೆ ನಮ್ಮ ನಿಂಗಜ್ಜಿ ನಾವು ಜವಾಬ್ದಾರಿ, ನಾನು ಸಾಯಗಟ್ಟು ನೋಡ್ಕೊತೀನಿ, ನಾನು ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂದ್ಬಿಟ್ಟು ಮಾಡ್ಕೊಂಡ್ಲು. ಇವತ್ತು ಇವತ್ತು ಮೊಮ್ಮಗ ಸೋಂಬೇರಿಯಾಗಿ ಬಿದ್ದವನಲ್ಲ, ಹಾಂ ಈಗ ಜ್ಞಾನ ಇಲ್ವಂಟಿ? ಈಗ ಜ್ಞಾನ ಇಲ್ವಾ ಹೇಳಂಟಿ ನೀನೇ? ನಂಗೆ ಎಷ್ಟು ಬೇಜಾರಾಕಿಲ್ಲ. ನನ್ನ ಹಂಗಾಗಿರ ಹೆಂಗೆ ಮಾಡಿವ್ರಿ, ಹೆಂಗಂಟಿ ಮಾಡಿವ್ರಿ ನೀವು? ಈಗ ನಾನು ತಡ್ಕೊಂಡಿಲ್ವಾ? ಈಗ ಸತ್ತೋಯ್ತದ, ನಾನು ಇರಬೇಕು ಇದ್ಕೊಂಡು ಏನೋ ಭಗವಂತ ಕೊಟ್ಟಿರೋ ಆಯುಸ ನಾವು ಯಾಕೆ ನಮ್ಮ ಕೈಯಾರ ನಾವು ಕಳ್ಕೊಬೇಕಂಟಿ ಹಂಗೆ ಅನ್ಕೊಂಡೆ. ನನ್ನ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು. ಇಲ್ಲಾಂದಿದ್ರೆ ನಿಮ್ಮಂಗೆ ನನಗೆ ಯಾವತ್ತೂ ಯತ್ನೆ ಬಂದಿತ್ತು ಇರೋದೇ ಬೇಡ ಅಂತ. ಸಾಯೋದ್ರಿಂದ ಎಲ್ಲ ಪರಿಹಾರ ಆಗಕ್ಕಿಲ್ಲ ಕಣಂಟಿ. ಇವತ್ತು ನಾವಿದ್ದೆ ನಮ್ಮ ಮಕ್ಕಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಳಕ್ಕಿಲ್ಲ ಯಾರುವೇ. ನಾವು ಸತ್ ಮೇಲೆ ಯಾರು ನೋಡ್ಕೊಂಡಾರಂಟಿ? ನನ್ನ ಮುಗಿನ್ಗೋಸ್ಕರ ನಾನು ನಾನು ಬದುಕಬೇಕು ಅನ್ನೋದು ನನಗೆ ಮನ್ಸಲ್ಲದೆ ಆಂಟಿ. ಹಂಗೆ ನೀವು ಯಾಕಂಗಂದಿರಿ ನೀವು ಸಾಯ ಮತ್ತೆ ಇನ್ನೊಂದ್ಸತಿ ಹಂಗೆ ಅನ್ಬೇಡ ಕಣಂಟಿ, ಇನ್ನೊಂದ್ಸತಿ ಹಂಗೆ ಮಾತಾಡಬೇಡ ನೀನು. ಒಂದ್ಸತಿ ಹಂಗೆ ಮಾತಾಡೋಕ್ಕೆ ಹೋಗ್ಬೇಡಿ ನೀವು.
ಹಂಗಲ್ಲ ಕಣ್ ಮಗ, ನನಗೆ ಎಷ್ಟು ಬೇಜಾರಾಕಿಲ್ಲ ಮಗ ನನಗೆ. ಮತ್ತೆ ಯಾರಿಗೋಸ್ಕರ ಬದುಕಬೇಕು ನಾನು, ಯಾರಿಗೋಸ್ಕರ ಬದುಕ್ಬೇಕಲತ?
ಎಷ್ಟು ಬೇಜಾರಾಯ್ತದೆ ಗೊತ್ತಲ್ಲ ನನಗೆ, ಎಷ್ಟು ಬೇಜಾರಾಯ್ತದೆ ಗೊತ್ತಾ?
ಆಯಿತು ಸುಮ್ಕಿರಂಟಿ, ಆಯಿತು ಸುಮ್ಮನಿರಿ. ಯಾಕೆ ಯಾಕೆ ಧೈರ್ಯ ಕಳ್ಕೊಂಡಿರಂಟಿ? ನಾನು ಇಲ್ವಂಟಿ, ನೀವು ಏನೇ ಕಷ್ಟ ಸುಖ ಇದ್ರು ನಾನು ಕೊಟ್ಟು ಮಾತಾಡ್ರಂಟಿ, ನಾನು ಕೊಟ್ಟು ಹೇಳ್ಕೊಳ್ಳಿ. ನನಗೆ ನೀವು, ನಿಮಗೆ ನಾವು ಬಿಟ್ರೆ ಇನ್ನು ಯಾರಿದ್ದಾರು ಇನ್ನು ಯಾರಿದ್ದಾರಂಟಿ? ತಲೆ ಯಾಕಂಟಿ ಕೆಡ್ಸ್ಕೊಂಡಿರಿ ನೀವು? ನಾನು ಇಲ್ವಾ? ನಿಮ್ಮ ಕಷ್ಟ ಸುಖಕ್ಕೆಲ್ಲ ನನ್ನ ಜೊತೆ ಇರ್ತೀನಿ ಅಂತ ನಾನು ಯಾವತ್ತೂ ಹೇಳಿಲ್ಲ ನಿಮಗೆ. ಸುಮ್ಮನಿರಂಟಿ.
ಅಯ್ಯೋ ಹೆಂಗ ಕಣವ, ನೀರಾರು ಇರೋದಕ್ಕೆ ನಾನು ಪ್ರಾಣ ಬಡಿಕೊಂಡು ಇವರಿಗೆ ಕನ್ಲತ್ತ, ಇಲ್ಲ ನೀವು ನಿಜಕ್ಕೂ ಯಾವತ್ತೂ ಸತ್ತೋಗ್ಬಿಡೋದು ಕಣವ. ನೀ ನನ್ನ ಮಗಳಿಗಿಂತ ಹೆಚ್ಚಾಗಿ ನನಗೆ ನಿಜಕ್ಕೂ ಅಷ್ಟೊಂದು ನನಗೆ ಧೈರ್ಯ ಕೊಡ್ತಿಲ್ಲ ನೀನು, ಅದೇ ನನಗೆ ಖುಷಿ ಕಣ್ಮಗ. ಇಲ್ಲ ಅಂದಿದ್ರೆ ನಿಜವಾಗ್ಲೂ ನಾನು ಯಾವತ್ತೂ ಸತ್ತಾಗ್ಬಿಡೋನು ಕಣವ. ನೋಡವ, ನನ್ನ ಮಗಳನ್ನ ಅಷ್ಟು ಆಸೆಯಿಂದ ಸಾಕ್ತೆ, ಏನು ಪ್ರಯೋಜನ ಬಂತು?
ಆಯಿತು ಇರಿ ಆಂಟಿ, ನೀವು ತಲೆಗೆಡ್ಸ್ಕೊಬೇಡಿ. ನಾನು ಅವಳನ್ನ ನಾನು ಮಾತಾಡ್ತೀನಿ. ಹಾಂ, ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ಅಂತ ನಾನು ಮಾತಾಡ್ತೀನಿ. ನಾನು ಮಾತಾಡೋ ರೀತಿ ನಾನು ಮಾತಾಡ್ತೀನಿ, ಹೇಳೋ ರೀತಿ ನಾನು ಹೇಳ್ತೀನಿ ಆಂಟಿ. ನೀವೇನು ತಲೆಗೆಡ್ಸ್ಕೊಬೇಡಿ ನೀವು, ಸುಮ್ಮನಿರಂಟಿ ನೀವು.
ಸರಿ ಕಣಲತ, ಆಯಿತು ಸರಿ. ಬಾಬು ಕರೆಸ್ಬಿಟ್ಟು ಮುಂಡಕ್ಕೆ ಬುದ್ಧಿ ಹೇಳವ, ಗೊತ್ತಾಗಕ್ಕಿಲ್ಲ ಕಣವ. ಏನು ಅಡುಗೆ ಮಾಡಿದೆ?
ಯಾಕೆ ಹೇಳೋದು ನೀನು ಈಗ ನೀವು ಬೇಜಾರು ಮಾಡ್ಕೊಬೇಡಿ ಸುಮ್ಕಿರಂಟಿ. ನೀನು ಯಾಕತ್ತೀರಿ ನೀವು? ಒಳ್ಬೇಡಿ ಕಣಂಟಿ ನೀವು. ಯಾಕತ್ತೀರಂಟಿ ನೀವು? ಯಾಕತ್ತೀರಿ? ನಾವಿಲ್ವಾ? ಸುಮ್ಕಿರಿ.
ಏನು ಅಡುಗೆ ಮಾಡಿದವ?
ಅಯ್ಯೋ ಉಪ್ಸಾರು ಮಾಡಿ ಅನ್ನ ಮಾಡಿನಿ ಕಣಂಟಿ.
ಹೋಗಲ್ಲ ಒಂಚೂರು ಇಕ್ಕ ಬರೋಗು, ಹೊಟ್ಟೆ ಶೀತ ಕುಂತದೆ ಕಣ್ಮಗ. ಅಡುಗೆ ಮಾಡಕ್ಕೆ ಮನ್ಸಿಲ್ಲ ಮನೆ ಒಳಗೆ ನನಗೆ. ಮನೇಲಿ ಏನಂದ್ರೆ ಏನೂ ಇಲ್ಲ, ನಮ್ಮನು ಹಂಗೆ ಕುಂತದೆ ಕಣ್ಮಗ. ಅಯ್ಯೋ ಹೋಗತ್ತಾಗೆ.
ಸರಿ ಆಯಿತು, ಹೋಗಂಟಿ ಮಕ ತೊಳ್ಕೊಳ್ಳಿ, ತೊಳ್ಕೋಗಿ ಈ ಕಟ್ಟನ ಊಟ ಊಟ ಮಾಡಿವ್ರಂತೆ.
ನಿನ್ ಗಂಡೆಲ್ಗೋದ?
ಇನ್ನೆಲ್ಲೋ ನಾನು ಎಲ್ಲ ಸುತ್ತಕ್ಕೆ ಹೋಗವನೆ, ಇನ್ನೇನು ಕೆಲಸ? ಅಯ್ಯೋ ಆಂಟಿ, ಕಲ್ಲ ತಕೊಂಡು ತಲೆ ಬಂಡೆ ಕಿಚ್ಕೊಬಿಡೋಣ ಅನ್ಸ್ಬಿಟ್ಟದೆ ಕಣಂಟಿ ನನಗೆ ನಿಜವಾಗ್ಲೂ. ನಾನು ಹಾಡ ನೋಡಿದ್ರೆ ಸೋಂಬೇರಿ ಬುದ್ಧಿ ಕಲಿತೀವಿ ಅನ್ಕೊಂಡು ಇಷ್ಟು ಮಟ್ಕೊ ಕಲ್ತಾರಂಟಿ. ಹಾಂ, ಯಾಕಂಟಿ ಹಿಂಗೆ ಬುದ್ಧಿ ಕಲ್ತಿದ್ದ ನನ್ನ ಬಾಯಲ್ಲಿ ಮುನ್ನಾಕ ನಮ್ಮನ್ನ ನೆಮ್ಮದಿ ಕೊಡ್ತಲ್ಲ ಕಣಂಟಿ. ನಿಜಕ್ಕೂ ಮನೇಲಿ ನೆಮ್ಮದಿ ಅನ್ನೋದೇ ಇಲ್ಲ ಕಣಂಟಿ ನನಗೆ.
ಅವನಿಗೆ ಗೂದೆ ರೋಗ ಗೂದಾಯ್ಕೊಂಡಿದ್ದದು ಕೆಲ್ಸಕ್ಕೆ ಹೋಗಕ್ಕೆ. ಸೋಂಬೇರಿ ಮುಂಡೆ ಮಗ, ಎಲ್ರೂ ತಿನ್ಸಿ ತಿನ್ಸಿ ಉಣ್ಸಿ ಉಣ್ಸಿ ಹಂಗೆ ಬೆಳೆಸ್ಬಿಟ್ಟವ್ರೆ ಕಣ್ಮಗ ಅವನ್ನ. ಕಳ್ಬಿದ್ದೋ ಕುಂತವ್ನೆ.
ದರ್ದ್ರ ಮುಂಡೆ ಮಕ್ಕಳು ಸುಮ್ಕಿರಿ. ಹಾಗೇನ ಅವರು ಕಾಳು ಬೆಳೆಸ್ಬಿಟ್ರು, ಇವತ್ತು ಅನ್ಭವಿಸ್ತಾರಲ್ಲ ಯಾರು ನಾನ್ ತಾನೇ.
ಅಯ್ಯೋ ನಿಜ, ಕೇಳ್ಗಿಳ್ಸ್ಕೊಂಡನು ಹೋಗವ. ಇಕ್ಕ ಬರೋಗ ಒಂಚೂರು ಊಟ ಮಾಡ್ತೀನಿ.
ಹ್ಞೂ ಸರಿ ಆಂಟಿ, ಹೋಗಿ ಅಲ್ಲಿ ಬಿಸಿನೀರ ಕಡೆದಲ್ಲಿ ಮಕ ತೊಳ್ಕೋಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.